ಕಿಟ್ಟಿ ಈಗ ಬಹಳಷ್ಟು ರೀತಿಯಲ್ಲಿ ಕಿಡ್ನಾಪ್ ಆಗ್ಬಿಟ್ಟಿದ್ದಾನೆ. ಆತನಿಗೆ ಹೊಡೆದ್ಬಿಟ್ಟಿದ್ದಾರೆ, ಪ್ರಜ್ಞೆ ತಪ್ಪಿ ಬಿದ್ದಿದ್ದಾನೆ. ಆದ್ರೆ ಇದು ರಾಮಾಚಾರಿಗೆ ನೋಡಿ ಗೊತ್ತೇ ಆಗೋದಿಲ್ಲ. ಯಾರೋ ಬೇರೆಯವರು ಓಮ್ನಿ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಿರ್ತಾರೆ. ಆತನಿಗೆ ಹೆಲ್ಪ್ ಮಾಡುವಂತ ರಾಮಾಚಾರಿನ ಮುಂದೆ ಹಾಕ್ತಾರೆ. ಅಲ್ಲಿ ಕಿಟ್ಟಿನೇ ಮಲ್ಕೊಂಡಿರೋದು, ಬಿದ್ದಿರೋದು ಪ್ರಜ್ಞೆ ತಪ್ಪಿ ಅಂತ ಗೊತ್ತೇ ಆಗೋದಿಲ್ಲ. ಕೊನೆಗೂ ಕಾರ್ ಮೂವ್ ಆಗುತ್ತೆ, ಆದ್ರೂ ಕೂಡ ಗೊತ್ತಾಗೋದಿಲ್ಲ. ಕಿಟ್ಟಿ ನಂತರ ವಾಪಸ್ ಆತನನ್ನ ಕರ್ಕೊಂಡು ರೌಡಿಗಳು ಹೋಗ್ಬಿಡ್ತಾರೆ. ರಾಮಾಚಾರಿ ಮನೆಗೆ ಬರ್ತಾನೆ. ನಂತರದಲ್ಲಿ ಕಿಟ್ಟಿ ಮತ್ತೆ ಬಹಳಷ್ಟು ರೀತಿಯಲ್ಲಿ ರೌಡಿಗಳೆಲ್ಲರೂ ಕೂಡ ಒಂದೇ ಕಾರ್ನಲ್ಲಿದ್ದಾರೆ. ಆ ಕಿಟ್ಟಿನ ಆ ಕಡೆಯಿಂದ ಎಸ್ಕೇಪ್ ಮಾಡ್ತಿದ್ದಾರೆ. ರಾಮಾಚಾರಿ ಏನ್ ಅನ್ಕೊಂಡಿದ್ದಾನೆ, ಕಿಟ್ಟಿ ಹೋಗಾಗಿದೆ, ಟ್ರೈನ್ ಹತ್ತಾಗಿದೆ, ಜರ್ನಿ ಮಾಡ್ತೇನೆ ಅನ್ಕೊಂಡಿದ್ರೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ಕಿಟ್ಟಿ ಹೋಗೇ ಇಲ್ಲ, ಇಲ್ಲೇ ಇದ್ದಾನೆ, ಅವನು ಸಿಕ್ಕಾಕೊಂಡಿದ್ದಾನೆ, ಪ್ರಾಣಾಪಾಯದಲ್ಲಿದ್ದಾನೆ. ಆತನನ್ನ ಯಾವ ರೀತಿ ಕಾಪಾಡ್ತಾನೆ, ಕಾಪಾಡ್ಬೇಕಾಗಿತ್ತು ಒಂದು ಟೈಮ್, ಆದ್ರೆ ಅದು ಕಿಟ್ಟಿ ಅಂತ ಆತನಿಗೆ ಗೊತ್ತೇ ಆಗ್ಲಿಲ್ಲ. ಯಾರೋ ಬೇರೆಯವರು ಅನ್ಕೊಂಡು ಬೇಗ ಆಸ್ಪತ್ರೆಗೆ ಸೇರಿಸಿ ಹಾಗೆ ಹೀಗೆ ಅಂತ ಬ್ಲಡ್ ನೋಡಿದ್ರು ಕೂಡ. ಸೊ ಈ ರೀತಿ ನೋಡ್ಬೇಕಿದೆ ಯಾವ ರೀತಿ ಬಚಾವಾಗ್ತಾನೆ ಕಿಟ್ಟಿ ಅಂತ. ತುಂಬಾನೇ ಚೆನ್ನಾಗಿ ಬರ್ತಿದೆ, ಒಳ್ಳೊಳ್ಳೆ ಟ್ವಿಸ್ಟ್ಗಳೆಲ್ಲವೂ ಕೂಡ ಬರ್ತಾ ಇದೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡ್ತಿದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.